ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಜನ ಕನ್ನಡಿಗರು ಅಂದರೆ ಭಾಳ ವಿಶಾಲ ಹೃದಯವರು, ಸ್ವಾಭಿಮಾನಿಗಳು. ಅದನ್ನು ನಾವು ನಾವೇ ಬಿರುದು ಕೊಟ್ಕೊಂಡಿರೋದು. ಸ್ವಾಭಿಮಾನಿಗಳು ಅಂತ ಬೇರೆ ರಾಜ್ಯದವ್ರು ಹೇಳಿಲ್ಲ, ನಾವು ನಾವೇ ಬಿಟ್ಟದ್ದು ಬಿರುದು ಕೊಟ್ಕೊಂಡಿರೋದು. ವಿಶಾಲ ಮನೋಭಾವದವ್ರಂತ ನಾವೇ ಬಿರುದು ಕೊಟ್ಕೊಂಡಿರೋದು, ಬೇರೆ ರಾಜ್ಯದವರಲ್ಲ, ಬೇರೆ ದೇಶದವರಲ್ಲ, ಎಲ್ಲ ನಾವು ನಾವೇ ಬಿರುದು ಕೊಟ್ಕೊಂಡಿರೋದು. ಎಂಥ ವಿಶಾಲ ಮನೋಭಾವದವರು, ಎಂಥ ವಿಶಾಲ ಹೃದಯವರು ಅಂದರೆ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಲೆಕ್ಕ ಇಲ್ಲ ನಮಗೆ. ಏನಾದರೂ ಎಕ್ಕುಟ್ಟು ಹಾಳಾಗೋಗ್ಲಿ, ನಮ್ಮ ಮಕ್ಕಳು ಹಾಳಾಗೋಗ್ಲಿ, ನಮ್ಮ ಜಮೀನು ಹಾಳಾಗೋಗ್ಲಿ, ನಮ್ಮ ಕೆಲಸನೂ ಎಕ್ಕುಟ್ಟು ಹೋಗಲಿ, ಏನಾದರೂ ಹೋಗಲಿ, ನಮ್ಮ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದೇನೆಂದರೆ ಈ ಮೂರು ತಿಂಗಳು ಬರುವ ಈ ಕಿತ್ತೋಗಿರೋ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಜನಗಳು ತಲೆ ಕೆಡಿಸ್ಕೊಂತಾರೆ. ಅವ್ರು ಹಂಗಾಡ್ತಾರೆ, ಇವ್ರು ಹಿಂಗಾಡ್ತಾರೆ, ನಾವು ಅವ್ರಿಗೆ ಓಟ್ ಹಾಕಬೇಕು, ನೀವು ಇವ್ರಿಗೆ ಓಟ್ ಹಾಕಬೇಕು. ಅವ್ರು ಒಳಗಡೆ ಹೋಗಿರೋದು, ಅವ್ರು ಆಟ ಆಡೋಕೆ ಹೋಗಿದ್ದಾರೆ, ಆದರೆ ಒಳಗಡೆ ಹೋಗಿರೋರ್ಗೂ ಬೈತಾರೆ. ಅವ್ರು ಬೈರದ ಬೈದಿರೋದೇನಾರು ಇವ್ರು ನೋಡಿಸ್ಕೊಂತಾರೆ, ಇವ್ರು ಕೇಳಿಸ್ಕೊಂತಾರ? ಇಲ್ಲ, ಯಾರು ಕೇಳಿಸ್ಕೊಳ್ಳಲ್ಲ. ಅವ್ರು ಬೈ ಇವ್ರು ಬೈದಿರೋದು ಎಲ್ಲರೂ ದಿನ ಒಂದೊಂದು ಬೆಳಗ್ಗೆ ವಿಡಿಯೋ ಮಾ ಅಯ್ಯೋ ಹಂಗೆ ಆಡ್ತತೆ, ಇದು ಹಿಂಗೆ ಆಡ್ತತೆ, ದುರಂಕಾರ ಹಂಗೆ ಹಿಂಗೆ ಏನೋ ಇವ್ರು ಮನೆದೇನಾದ್ರು ಕಿತ್ಕೊಂಡು ತಿನ್ನೋಕೆ ಹೋಗಿರೋ ಥರ ಇವು ಇಲ್ಲಿ ಕಪ್ರಗಳು ಥರ ವಿಡಿಯೋ ಮಾಡ್ತವೆ. ದಿನ ದಿನ ಬೆಳಗ್ಗೆದ್ದು ವಿಡಿಯೋ ಮಾಡ್ತವೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಮಸ್ಯೆಗಳಿವೆ, ನಮ್ಮ ಕರ್ನಾಟಕದ ಸರ್ಕಾರಿ ಅಧಿಕಾರಿಗಳು ಎಷ್ಟು ಎಲ್ಲೆಲ್ಲಿ ಮುಂಡ ಮುಚ್ಚುತ್ತಾ ಇದ್ದಾರೆ, ರಾಜಕಾರಣಿಗಳು ನಮಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ಯಾವ ಕೇಳ್ತಾ ಇಲ್ಲ. ಬಿಗ್ ಬಾಸ್, ಅಯ್ಯೋ ಬಿಗ್ ಬಾಸ್ ಹಂಗೆ ಅವಳು ಹಂಗಾಡಿದ್ಲು, ಇವಳು ಹಿಂಗಾಡಿದ್ಲು, ಅವ್ನು ಹಂಗಾಡ್ದ, ಇವ್ನು ಹಿಂಗಾಡ್ದ, ಅವಳು ಹಂಗೆ ಬಾಡ್ದ ಆಗಬಾರ್ದಾಗಿತ್ತು, ಇವಳು ಹಿಂಗೆ ಆಡಬಾರ್ದಾಗಿತ್ತು, ಹಂಗ ಏನು ಸೀರಿಯಸ್ ಆಗಿ ಬಿಗ್ ಬಾಸ್ ಕಾರ್ಯಕ್ರಮದ ಸೀರಿಯಸ್ ಆಗಿ ಮುಳುಗೋಗ್ಬಿಟ್ಟಾರ ಜನ. ಎಂಥ ಕೆಪ್ರಗಳು ಇದಾರೆ ಅಂದರೆ ಅದನ್ನು ಒಂದು ಮನೋರಂಜನೆ ಕಾರ್ಯಕ್ರಮವನ್ನಾಗಿ ನೋಡ್ತಾನೆ ಇಲ್ಲ. ಸೀರಿಯಸ್ಸು ಏನೋ ಇವ್ರ ಮನೆ ಆಸ್ತಿ ಕಿತ್ಕೊಂಡು ತಿಂದಿರೋ ಥರ ದಿನಾ ಬೆಳಗ್ಗೆದ್ರು ವೀಡಿಯೋ ಮಾಡ್ತವೆ, ದಿನಾ ಬೆಳಗ್ಗೆದ್ರೆ ಹ್ಞೂ ಅದೇ ವಿಡಿಯೋ ದಿನ ಅದೇ ಶುರು ಮಾಡ್ಕೊಂಬಿಟ್ಟವೆ ದಿನ ಬೆಳಗ್ಗೆದ್ದು. ಕಾ ಕ ಮತ್ತು ಇನ್ನೊಂದು ಚರ್ಚೆ ಯಾವುದೋ ಕಾಮಿಡಿ ಕಿಲಾಡಿಗಳ ಬಗ್ಗೆ ಅದು ಒಂದು ಚರ್ಚೆ. ಓ ಅವ್ನು ಹಂಗೆ ಮಾಡ್ತಾನೆ, ಇವ್ನು ಹಿಂಗೆ ನಿಗುತ್ತಾನೆ, ಅವ್ನು ಹಂಗೆ ಕಿತ್ತಾನೆ, ಹಿಂಗೆ ಕಿಸಿತಾನೆ, ಅದು ಒಂದು ಚರ್ಚೆ. ಆಮೇಲೆ ಇನ್ನೊಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಅದು ಒಂದು. ಈ ಚರ್ಚೆಯಲ್ಲಿ ಮುಳುಗೋಗ್ಬಿಟ್ಟವ್ರೆ ನಮ್ಮ ಜನ. ಎಷ್ಟು ಬಿಜಿ ಅಂದರೆ ಬಿಗ್ ಬಾಸ್ ಬಗ್ಗೆ ಮುಳುಗೋಗವ್ರೆ, ಕ ಮತ್ತು ಕಾಮಿಡಿ ಕಿಲಾಡಿಗಳ ಬಗ್ಗೆ ಮುಳುಗೋಗಿದ್ದಾರೆ, ಮತ್ತು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಇದ್ರ ಬಗ್ಗೆ ಚರ್ಚೆಗಳು. ಎಲ್ಲಿ ನೋಡಿದ್ರು ಬರೀ ಇದ್ರ ಬಗ್ಗೆ ಚರ್ಚೆ. ಕನ್ನಡಿಗರು ಕೆಲಸದ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಕನ್ನಡದ ಭಾಷೆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಮತ್ತು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ರಾಜಕಾರಣಿಗಳು, ಇವತ್ತು ನಮ್ಮ ರಾಜಕಾರಣಿಗಳು ಯಾವುದೇ ಸರ್ಕಾರ ಆಗಿರಲಿ ನಮ್ಮನ್ನು ಹಂಗೆ ನುಣ್ಣಗೆ ಬಳಸ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಬರೀ ಚರ್ಚೆ ಮಾಡ್ತಾ ಇರೋದು. ಎಷ್ಟು ಅದ್ಭುತವಾದ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ, ಎಷ್ಟು ಸೀರಿಯಸ್ ಆಗಿ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ, ತಮ್ಮ ಹೊಲ ಮನೆ ಹೋದರೂ ಪರವಾಗಿಲ್ಲ, ನಾನು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು, ನನ್ನ ಹೊಲ ಮನೆ ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ನಾನು ಕಾಮಿಡಿ ಕಿಲಾಡಿಗಳ ಬಗ್ಗೆ ಚರ್ಚೆ ಮಾಡ್ಬೇಕು. ನಮ್ಮೂರಲ್ಲಿ ಏನೋ ಹಾಳಾಗಿ ಎಕ್ಕುಟ್ಟೋದ್ರೂ ಪರವಾಗಿಲ್ಲ, ನಾನು ಡ್ಯಾನ್ಸ್ ಕರ್ನಾಟಕದ ಬಗ್ಗೆ ನಾನು ಚರ್ಚೆ ಮಾಡ್ಬೇಕು. ಅವ್ನು ಹೆಂಗೆ ಡ್ಯಾನ್ಸ್ ಮಾಡ್ದ, ಇವ್ನು ಹೆಂಗೆ ಡ್ಯಾನ್ಸ್ ಮಾಡ್ದ, ಆವಮ್ಮ ಹೆಂಗೆ ಆಡಿದ್ಲು, ಇವಮ್ಮ ಹೆಂಗೆ ಆಡಿದ್ಲು, ಬರೀ ಈ ರೀತಿ ಚರ್ಚೆಯಲ್ಲಿ ಮುಳುಗೋಗ್ಬಿಟ್ಟಿದ್ದೀವಿ ನಾವು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನಮ್ಮಂಥ ದಡ್ರು, ನಮ್ಮಂಥ ಮುಟ್ಟಾಳ್ರು ಬೇರೆ ಯಾವ ದೇಶದಲ್ಲೂ ಇಲ್ಲ. ಇವತ್ತು ಸರ್ಕಾರಿ ಇವತ್ತೇನು ನೋಡಿ, ರೈತರು ಜಮೀನು ಹೋದರೂ ಯಾರು ಕೇಳಾರಿಲ್ಲ, ಗೊತ್ತಾಯ್ತಾ? ರೈತರು ಜಮೀನು ಹೋದರೂ ಪರವಾಗಿಲ್ಲ, ನಮ್ಮ ಹೊಲ ಮನೆ ಹೋದರೂ ಪರವಾಗಿಲ್ಲ, ನಾನು ಬಿಗ್ ಬಾಸ್ ಬಗ್ಗೆ ಚರ್ಚೆ ಮಾಡ್ಬೇಕು, ನಾನು ಬಿಗ್ ಬಾಸ್ನ ಸೀರಿಯಸ್ ಆಗಿ ತಗೋಬೇಕು. ಅಲ್ಲಿ ಹಂಗ ಅವ್ರು ಹಂಗೆ ಆಡ್ತಾರೆ, ಇವ್ರು ಹಿಂಗೆ ಆಡ್ತಾರೆ, ಬರೀ ಇಂಥದ್ರಲ್ಲೇ ಮುಳುಗೋಗವ್ರೆ. ನಿಜವಾಗ್ಲೂ ಜನ ನಮ್ಮ ಸರ್ಕಾರಿ ಏನು ಸರ್ಕಾರನ ಆಳ್ತಾವಲ್ಲ ರಾಜಕಾರಣಿಗಳು, ನಮ್ಮ ಜನಗಳನ್ನು ಚೆನ್ನಾಗಿ ಅರೆದು ಕುಡಿದ್ಬಿಟ್ಟಿದ್ದಾರೆ. ಯಾವ ರೀತಿ ನಾವು ಓಟ್ ಹಾಕೋಬೋದು, ಯಾವ ರೀತಿ ನಾವು ಗೆಲ್ಲಿಸ್ಕೋಬೋದು, ಯಾವ ರೀತಿ ಗೆಲ್ಬೋದು ಅಂತಂದೇಳಿ ಚೆನ್ನಾಗಿ ಅರೆದು ಕುಡಿದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಅವ್ರಿಗೂ ಅವರು ಜನಗಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಬೇಕಾಗಿಲ್ಲ. ದಿನ ಒಂದೊಂದು ಸರ್ಕಾರಿ ಶಾಲೆ ಮುಚ್ಚಲಿ, ಅದು ನಮಗೆ ಬೇಕಾಗಿಲ್ಲ, ಬಿಗ್ ಬಾಸ್ ಓಪನ್ ಆಗಲಿ. ದಿನ ಒಂದು ಸರ್ಕಾರಿ ಶಾಲೆ ಮುಚ್ಚಲಿ, ಬಿಗ್ ಬಾಸ್ ಓಪನ್ ಆಗಲಿ, ನಾವು ಬಿಗ್ ಬಾಸ್ ನೋಡ್ತೀವಿ. ದಿನ ಒಂದು ಕಾಲೇಜ್ ಮುಚ್ಚಲಿ, ನಾವು ಕಾಮಿಡಿ ಕಿಲಾಡಿಗಳು ನೋಡ್ತೀವಿ. ದಿನ ಒಂದು ಕಾಲೇಜ್ ಮುಚ್ಚಲಿ, ನಾವು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೋಡ್ತೀವಿ. ನಮಗೆ ಅದರಿಂದನೇ ಜೀವನ, ನಾವು ಅದರಿಂದನೇ ಬದುಕ್ತಾ ಇದೀವಿ, ನಾವು ಅದರಿಂದನೇ ಉದ್ಧಾರ ಆಗ್ತಾ ಇದೀವಿ. ಈ ರೀತಿ ಜನಕ್ಕೆ ತಲೆಗೆ ತುಂಬಿಸಿ ಈ ಚಾನಲ್ ಅವರು ಕೂಡ ಚೆನ್ನಾಗಿ ಟಿ ಆರ್ ಪಿಗೋಸ್ಕರ ಯಾರ್ಯಾರನ್ನ ಒಳೋರ್ನೆಲ್ಲ ಕರ್ಕೊಂಬಂದು ಗೊಳೋ ಅಂತ ಕಣ್ಣೀರು ಹಾಕ್ಕೊಂಡು, ಆ್ಯಂಕರ್ಗಳು ಸುಮ್ಮನೆ ಕಣ್ಣೀರಿಲ್ಲ ಅಂದ್ರೂ ಸುಮ್ಮನೆ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಟಿ ಆರ್ ಪಿಗೋಸ್ಕರ ಏನೇನು ನಾಟಕ ಆಡ್ತಾರೆ. ಕೋಟಿ ನೂರಾರು ಕೋಟಿ ಮೂರು ಮೂರು ತಿಂಗಳಲ್ಲಿ ನೂರಾರು ಕೋಟಿ ಬಿಸ್ನೆಸ್ ಆಗ್ತಾ ಇದೆ ಟಿ ವಿಗಳಿಗೆ. ಆದರೆ ಕೆಪರು ಜನಗಳಿಗೆ ಅರ್ಥ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ಳಿ. ನಮಸ್ಕಾರ.